ಒಳ್ಳೆ ಹುಡುಗ ಥರ ಕಾಣಿಸ್ತ.
ನಮ್ಮ ಮಾದೈನ ಗಿರಿಗೆ ಬನ್ನಿರೋ, ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ.
ಎಲ್ಲ ಹೋಯ್ತಾರಲ್ಲ ಬಿಡು, ಆನೆಗಳು ಜಾಸ್ತಿ ಇರೋದ್ರಿಂದ ಬಿಡ್ತಾ ಇಲ್ಲ.
ಅದೇ ಇನ್ನೊಬ್ರು ಯಾರು ಹೇಳ್ತಾರೆ ನಾನೇನೋ ಯಾರಿಗೋ ಹೊಡೆದಿದೆ ಅಂತ.
ಅದೇ ಎರಡು ಮೂರು ಜನ ಸಾಯಿಸಿದೆ ಒಟ್ಟಿನಲ್ಲಿ.
ಹಾಂ,
ರಾತ್ರಿಲಿ ಹೋಯ್ತಾರಲ್ವ ಜಾಸ್ತಿ.
ಯಾವತ್ತಿಂದ ಬಿಡ್ತಿಲ್ಲ ಆಂಟಿ ನಾಗಮಲೆಗೆ?
ಇವಾಗ ಎರಡು ಮೂರು ತಿಂಗ್ಳು ನಾಲ್ಕು ತಿಂಗಳಾಗಿದೆ.
ಎರಡು ಮೂರು ತಿಂಗಳಿಂದ ಬಿಡ್ತಿಲ್ಲ.
ನಮ್ಮ ಮನೆ ಎಲೆಕ್ಷನ್ ಗಲಾಟೆ ಬಿಟ್ಟಿದೆ ಅಂತೆ.
ಹಾಂ, ಎಲೆಕ್ಷನಲ್ಲಿ ಅದೇ ರೋಡ್ಗಳಿಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ಅದರಿಂದ ಗಲಾಟೆ.
ಹಾಂ ಹಾಂ, ಕರೆಕ್ಟ್, ಅವ್ರು ಮಾಡಿದ್ದು ಗಲಾಟೆ.
ಬೂತೆಲ್ಲ ಬೇಯಿಸ್ಬಿಟ್ರಲ್ಲ, ಹೊಡೆದಾಕಿ ಇದು ಮಾಡಿದ್ದಾರೆ. ಅದು ಕೇಸಾಗಿದೆ, ಎತ್ಕೊಂಡೋಗಿ ಇದೆಲ್ಲ ಹಾಕಿದ್ರಲ್ಲ ಒಂದು ಐವತ್ತು ಸೀಟ್ನ, ಅದು ಈಗ ರಿಲೀಸ್ ಮಾಡಿದ್ದಾರೆ, ಓಪನ್ ಮಾಡಿಬಿಟ್ರು.
ಹಾಂ, ಕರೆಕ್ಟ್. ಅದು ಪಾಪ ರೋಡ್
ಕೇಸ್ ಆಗಿದೆ, ಕೇಸ್ಗೆ ಹೋಗ್ತಾ ಇರಬೇಕು.
ಅಲ್ಲ, ಈ ಹೊಡೆದ್ರೆ ಪ್ರಯೋಜನ ಪಾಪ ಅವ್ರು ಕಷ್ಟ ಇರ್ಬೇಕು ಗೊತ್ತು, ಅದಕ್ಕೆ ಮಾಡಿದ್ದಾರೆ.
ಅದು ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್, ಅದು ಹೊಡಿಬಾರ್ದಲ್ವಾ, ಹೊಡೆದಾಕ್ಬಾರ್ದು, ಬೇಯಿಸ್ಬಾರ್ದಾಯ್ತು, ಅದು ನಮ್ಮ ತಪ್ಪಲ್ವಾ.
ಹೌದು ಹೌದೌದು, ಬೇರೆ ಥರ ಮಾಡ್ಬೋದಿತ್ತು.
ಬೇರೆ ನಾವು ಓಟ್ ಹಾಕದೇ ಇದ್ರೆ ಅದು ಏನೂ ಇಲ್ಲ, ನಮ್ಮ ಸಂಸ್ಥೆ ಅದು. ಬೂತ್ ಬೇಯಿಸಿರೋದ್ರಿಂದ ತಪ್ಪು. ಸ್ಕೂಲ್ ಹೊಡೆದಾಕಿದ್ದು ನಿಮ್ಮ ಸ್ಕೂಲ್ ನಿಮ್ಗೆ ಹಾಳಾಯ್ತು, ಮಕ್ಕಳು ನೀ ಹಾಂ ಸ್ಕೂಲ್ ಮನೇಲಿ ಬೇಯಿಸಿ ಹೊಡೆದಾಕಿದ್ದು ಎಲ್ಲ ಇದು ಮಾಡಿದ್ದು ಗಲಾಟೆ ಎಲ್ಲ.
ಹೌದೌದು ಹೌದೌದೌದು, ಸ್ಕೂಲ್ ಮನೆ ಹತ್ರ ಮೇಲೆ ಅಲ್ಲಿ
ಇವಾಗ ಹಂಗಾದ್ರೆ ನಾಗಮಲೆಗೆ ಬಿಡದೇ ಇರೋ ರೀಸನ್ ಬಂದು ಎಲೆಕ್ಷನ್ನು ಪ್ಲಸ್ ಆನೆಗಳ ಕಾಟ ಅಂತ ಬಿಡ್ತಿಲ್ಲ,
ಇದೆ. ಆನೆಗಳು
ಆನೆಗಳ ಕಾಟ ಎಲೆಕ್ಷನ್ಗೂ ಮುಂದೆಯಿಂದಾನೇ ಬಿಡ್ತಾ ಇಲ್ಲ.
ಮುಂದೆ ಬಿಡ್ತಿಲ್ಲ.
ಆರು ತಿಂಗಳಾಯ್ತಂತೆ.
ಒಂದು ಎರಡು ಮೂರು ತಿಂಗ್ ನಾಲ್ಕು
ಎಷ್ಟು ಎರಡು ಮೂರು ತಿಂಗಳಿಂದ ಬಿಡ್ತಿಲ್ಲ ಅಲ್ವಾ? ಇನ್ನು ಮುಂದೆ ಯಾವಾಗ ಬಿಡ್ತಾರಂತ ಏನಾದರೂ ಗೊತ್ತಾ ನಿಮಗೆ?
ಗೊತ್ತಿಲ್ಲ ಅಣ್ಣ, ಅದು ಬಿಟ್ಟರೆ ಲೆಕ್ಕ. ಇವಾಗ ಆದ್ಮೇಲೆ ಇದು ಎಲ್ಲ ಎಲೆಕ್ಷನ್ ಇದು ಓಟು ಇದನ್ನೆಲ್ಲ ಬೇಯಿಸಿ ಹೊಡೆದಾಕಿದ್ರು, ಅದು ಕೇಸಾಗಿದೆ.
ಹಾಂ. ಹ್ಞೂ
ಇನ್ನೂ ನಾಗಲ್ಲಕ್ಕ ಈ ಸೀಟು ಇನ್ನೂ ಸಿಗಲಿಲ್ಲ, ಅವ್ರನ್ನೂ ಹುಡ್ಕಾಡ್ತಾ ಇದ್ದಾರೆ.
ಹ್ಞೂ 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 ಸರಿ ಆಂಟಿ, thanks.
ಬೂತ್ನ ಹೊಡೆದಾಕಿದ್ದು ಅದು ತಪ್ಪಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಅಲ್ವಾ.
ಹೌದೌದೌದು,
ಹ್ಞೂ
ನಾವು ಓಟ್ ಹಾಕ್ಲಿಲ್ಲ ಅಂದರೆ ಅದು ನಾವು ಗೆದ್ದಿರೋರು ನಾವು ಇದು ಮಾಡ್ಬೋದು, ರೋಡ್ ಇಲ್ಲ ವಿದ್ಯುತ್ ಇಲ್ಲ ಅಂತ, ಅದು ನಮ್ಮ ತಪ್ಪಲ್ವಾ.
ಇದು ಬೇರೆ ಥರ ಮಾಡಬೇಕಿತ್ತು. ಹೌದು, ಒಳ್ಳೆ ಥರದ ಮಾಡಬೇಕಿತ್ತು,
ಹ್ಞೂ ಇಲ್ಲ ಓಟ್ ಹಾಕ್ಲಿಲ್ಲ ಅಂದ್ರೂ ಬಿಟ್ಟಿದೆ, ಅದು ಬೇಯಿಸ್ಬಾರ್ದಾಯ್ತಲ್ಲ,
ಬಿಡ್ಬೇಕಿತ್ತು.
ಹ್ಞೂ
ಹೊಡೆದಾಕ್ಬಾರ್ದು. ಆಮೇಲೆ ಪಿ ಡಿ ಒನ ಇವ್ರನ್ನೆಲ್ಲ ಹೊಡೆದು ಎಲ್ಲ ಪೊಲೀಸ್ನವ್ರನ್ನೆಲ್ಲ ಹೊಡೆದು ಗಲಾಟೆ ಯಾವುದು.
ಸೊ ಗೊತ್ತಾಯ್ತಲ್ಲ ಯಾಕೆ ನಾಗಮಲೆಗೆ ಬಿಡ್ತಿಲ್ಲ ಅಂತ. ಒಂದು ಎಲೆಕ್ಷನ್ಸು ರೀಸನ್ಸು ಪ್ಲಸ್ಸು ಇನ್ನೊಂದು ಬಂದು ಆನೆಗಳ ಕಾಟ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಬಟ್ ಅದರಿಂದ ನಾಗಮಲೆಗೆ ಯಾವುದೇ ಕಾರಣಕ್ಕೂ ಹೋಗುವಂತಿಲ್ಲ. ಎಷ್ಟು ದಿನ ಹೇಳ್ತಾರೋ ಪರ್ಮಿಷನ್, ಎಷ್ಟು ದಿನ ಕೊಡಲ್ಲ ಅಂತ ಗೊತ್ತಿಲ್ಲ, ಬಟ್ ಕೊಡೋ ತನಕ ಹೋಗಂಗಿಲ್ಲ.